ಎಲ್ಲ ನನ್ನ ಪ್ರೀತಿಯ ಕನ್ನಡದ ಕರ್ನಾಟಕದ ಪ್ರಿಯ ವೀಕ್ಷಕರುಗಳಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ವಿಶೇಷವಾಗಿ ಬೆಂಗಳೂರಿನ ನಾಗರಿಕರಿಗೆ ತುಂಬ ಹೃದಯದ ನಮಸ್ಕಾರಗಳು. ಇದು ಬೆಂಗಳೂರು ನಗರದ ಇವತ್ತು ಬ ಇದ್ರ ಬಗ್ಗೆ ಒಂದು ನಾಲ್ಕು ಮಾತು. ಏನಪ್ಪ ಅಂದರೆ, ಹೆಬ್ಬಾಳಿಂದ ಹಿಡಿದು ಸಿಲ್ಕ್ ಬೋರ್ಡ್ವರೆಗೂ ಅಂಡರ್ ಪಾಸ್ ಮಾಡ್ತಾರಂತೆ. ಅದಕ್ಕೆ ಹದಿನೇಳು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿಗಳಂತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಕೆಂಗೇರಿ ಈ ಕಡೆ ಇವಾಗ ಏನು ಮೆಟ್ರೋ ಯಾವ ಥರ ಆಗಿದೆಯೋ ಅದೇ ಥರ ಇದು ಕೂಡ ಅಂಡರ್ ಪಾಸ್ ಈ ಕಡೆ ಅಂದರೆ ಇದು ಇಪ್ಪತ್ತು ಸಾವಿರ ಕೋಟಿ ಅಂತೆ. ಇದು ಅತಿ ಶೀಘ್ರದಲ್ಲೇ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತೆ. ಇದು ಟೆಂಡರ್ನ ಬೇಗ ಕರೀತಾರಂತೆ. ಇದು ಭಾಳ ಅರ್ಜೆಂಟ್ ಇದೆ ಅಂತ. ಇವಾಗ ಈ ಕೆಲಸ ಮುಗಿಯಕ್ಕೆ ಎಷ್ಟು ತಿಂಗಳು ಬೇಕು, ಎಷ್ಟು ವರ್ಷಗಳು ಬೇಕು, ಎಷ್ಟು ಶತಮಾನಗಳಾಗುತ್ತೆ, ಇದು ಇವಾಗ ಬೇಕಾಗುತ್ತಾ? ನಾನು ಬೆಂಗಳೂರು ನಗರದವರಿಗೆ ಕೇಳ್ತಾ ಇದ್ದೀನಿ, ಇದು ಈಗ ಅರ್ಜೆಂಟಾಗಿ ಬೇಕಾ? ಇಷ್ಟು ದುಡ್ಡು ಖರ್ಚು ಮಾಡೋದು ಅವಶ್ಯಕತೆ ಇದೆಯಾ ಇವಾಗ? ಯಾಕಂದರೆ ಈಗ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಎಷ್ಟೋ ರೋಡ್ ಕುಲುಗಟ್ಟು ಹೋಗಿರ್ತವೆ, ಚೆನ್ನಾಗಿರೋ ರೋಡೇ ಕುಲುಗಟ್ಟು ಹೋಗಿದ್ದಾವೆ. ಇವತ್ತು ಒಂದೊಂದು ಸರ್ಕಾರ ಬಂದಾಗ ಒಂದೊಂದು ರಿಂಗ್ ರೋಡ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲೆಲ್ಲ ಫುಲ್ಲು ಮನೆ ಊರು ಊರೇ ಹೊಂಟೋಗುತ್ತೆ, ರೈತರು ಜಮ್ ಜಮೀನೇ ಹೊಂಟೋಗುತ್ತೆ. ನಾವು ರೈತರು ಪರ, ರೈತರು ಉದುಕ್ಸ್ಬೇಕು, ಉರು ಉಳಿಸ್ಬೇಕು, ರೈತರು ಬದುಕು ಕಟ್ಟಿಸ್ಬೇಕು ಅಂತಂದು ಹೇಳ್ತಾರೆ. ಆದರೆ ಅದೇ ರೈತರು ಜಮೀನು ತಿನ್ಕೊಂಡು ಇವರು ಒಂದೊಂದು ರಿಂಗ್ ಅದು ಎಂತೆಂಥ ರೋಡ್ ರೋಡ್ ಹೆಸರಿಟ್ಕೊಂಡು ಹೊಸ ಹೊಸ ರೋಡ್ ಮಾಡಕ್ಕೆ ಹೋಗ್ತಾ ಇದ್ದಾರೆ, ಹೊಸ ಹೊಸ ಲೇಔಟ್ಗಳು ಮಾಡಕ್ಕೆ ಹೋಗ್ತಾರೆ. ಇನ್ನು ಎಲ್ಲಿ ರೈತರನ್ನ ಉದ್ಧಾರ ಮಾಡ್ತಾರೆ, ಇನ್ನು ಎಲ್ಲಿ ಇವರು ರೈತರನ್ನ ಉಳಿಸ್ತಾ ಇದ್ದಾರೆ? ಅರ್ಥ ಮಾಡ್ಕೊಳ್ಳಿ. ಈ ನಾನು ಉಪಮುಖ್ಯಮಂತ್ರಿಗಳನ್ನ ಕೇಳೋದೇನಪ್ಪ ಅಂದರೆ, ನೀವು ಈ ಅಂಡರ್ ಪಾಸ್ ಮಾಡೋದಕ್ಕಿಂತ ಮುಂಚೆ ಬೆಂಗಳೂರು ನಗರದ ಏನು ಇಪ್ಪತ್ತೆಂಟು ಜನ ಶಾಸಕರಿದ್ದಾರೆ, ಬೆಂಗಳೂರಲ್ಲಿ ಇಪ್ಪತ್ತೆಂಟು ಜನ ಶಾಸಕರುಗಳಿದ್ದಾರೆ, ನಾಲ್ಕು ಜನ ಸಂಸದರುಗಳಿದ್ದಾರೆ, ಮತ್ತು ಬೆಂಗಳೂರಿನ ನಾಗರಿಕರು ಇದ್ದಾರೆ, ಮುಖಂಡರು ಇದ್ದಾರೆ. ಇವ್ರನ್ನೆಲ್ಲ ಚರ್ಚೆ ಮಾಡ್ದೇ ನೀವು ನೀವೇ ತೀರ್ಮಾನ ಮಾಡ್ಕೊಳ್ಳಂಗಿದ್ರಿ ಎಲ್ಲ. ಮತ್ತು ಇನ್ನು ಜನಗಳು ಯಾಕೆ ಸುಮ್ಮನೆ ಓಟ್ ಹಾಕಿ ಗೆಲ್ಸ್ಬೇಕು? ಎಲ್ಲ ನೀವು ನೀವೇ ಮಾಡ್ಕೊಂಬಿಡ್ರಿ, ನೀವು ನೀವೇ ಗೆದ್ದು ಬಿಡ್ರಿ. ಜನಗಳು ಓಟ್ ಹಾಕಕ್ಕೆ ಮಾತ್ರ ಬೇಕು, ಆದರೆ ಜನಗಳ ಕುಂದು ಕೊರತೆಗಳನ್ನು ಕೇಳುವುದು ಅವಶ್ಯಕತೆ ಇಲ್ಲ. ಎಷ್ಟೋ ಕಡೆ ಸರಿಯಾದ ರೀತಿಯಲ್ಲಿ ಚರಂಡಿ ಚರಂಡಿಗಳು ಇಲ್ಲ, ಅಲ್ಲಿ ನೀರು ರೋಡಲ್ಲೆಲ್ಲ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ, ರಸ್ತೆಗಳಂತೂ ಹಾಳು ಬಿದ್ದೋಗಿದ್ದಾವೆ. ಎಲ್ಲ ಮಾಡೋದು ಬಿಟ್ಟು ಇಷ್ಟು ಅರ್ಜೆಂಟಾಗಿ ನೀವು ಅಂಡರ್ ಪಾಸ್ ಮಾಡಕ್ಕೆ ಹೊಂಟಿದ್ದೀರಲ್ಲ. ಈಗ ಆಲ್ರೆಡಿ ಕೆಲವು ಕಡೆ ಮೆಟ್ರೋದ ಅಂಡರ್ ಪಾಸ್ ಹೋಗಿದೆ, ಇನ್ನು ಅದ್ರ ಕೆಳಗಡೆ ಅಂಡರ್ ಪಾಸು ಎಲ್ಲೆಲ್ಲಿ ಯಾವ್ಯಾವ ನೀರಿದೆಯೋ ಏನೇನಿದೆಯೋ ಅದನ್ನ ಮಾಡೋಕ್ಕೇನು ಹೊಸಿ ವರ್ಷ ಬೇಕೇನ್ರಿ ಅದು ಬೆಂಗಳೂರಲ್ಲಿ? ಆ ಅಯ್ಯಪ್ಪ ಶಿವ ಶಿವ, ಇಷ್ಟು ಹದಿನೇಳು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿಗಳು, ಮತ್ತು ಇದು ಒಂದು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳು. ಎಷ್ಟಾಯಿತು ದುಡ್ಡು? ಯಾರ ದುಡ್ಡಿದು? ನಿಮ್ದ? ನೀವೇನಾರು ಕಷ್ಟ ಬಿದ್ದಾಗ್ತಾ ಇದ್ದೀರಾ? ಇಲ್ವಲ್ಲ, ಪಾಪ ನಾವು ಕಷ್ಟ ಬಿದ್ದು ದುಡ್ದು ಜನರು ಎಲ್ಲ ತೆರಿಗೆ ಕಟ್ಟಿರ್ತಾರೆ, ಆ ದುಡ್ಡೆಲ್ಲ ಮಾಡ್ತೀರಿ. ನಿಮ್ಮ ದುಡ್ಡಾಗಿದ್ರೆ ಇದೆಲ್ಲ ಮಾಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ ಜನಗಳು, ಇಂಥವನ್ನ ಪ್ರಶ್ನೆ ಮಾಡಿ. ಸುಮ್ಮನೆ ನಮ್ಮದು ಓಟ್ ಹಾಕಿದ್ರು ಮುಗಿದೋಯ್ತಪ್ಪ ಕೆಲಸ ಅಂತಂದೇಳಿ ಸುಮ್ಮನೆ ಕುಂತ್ಕೊಳ್ಳೋದಲ್ಲ. ನಮಗೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಬೇಕಾದಷ್ಟು ಹಕ್ಕನ್ನು ಕೊಟ್ಟಿದ್ದಾರೆ.
ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನು ಪ್ರಶ್ನೆ ಮಾಡುವ ಹಕ್ಕಿದೆ. ನಮಗೆ ಯಾವ ಥರ ಓಟ್ ಹಾಕಕ್ಕೆ ಹಕ್ಕಿದೆಯೋ ಅದೇ ರೀತಿ ಪ್ರತಿಯೊಬ್ಬ ನಾಗರಿಕನು ಪ್ರಶ್ನೆ ಮಾಡೋ ಹಕ್ಕಿದೆ. ಅದನ್ನು ಮಾಡಿ. ನಮಗೆ ಯಾಕೆ ಬೇಕೋ ಎದ್ರಕಂಡೆಲ್ಲ ಯಾರು ಸುಮ್ಮನೆ ಕುಂತ್ಕೋಬೇಡಿ. ಯಾಕಂದ್ರೆ ಎಲ್ಲ ಇವ್ರಿಷ್ಟ ಬಂದಂಗೆ ಮಾಡ್ಕೊಳಂಗಿದ್ರೆ ಮತ್ತೆ ನಾವು ಯಾಕೆ ಓಟ್ ಹಾಕ್ಬೇಕು, ಇವ್ರನ್ನ ಯಾಕೆ ಗೆಲ್ಲಿಸ್ಬೇಕು, ಇಷ್ಟೊಂದು ಕಷ್ಟ ಬಿದ್ದು ಚುನಾವಣೆ ಯಾಕೆ ಮಾಡ್ಬೇಕು? ಮತ್ತೆ ಅಷ್ಟೊಂದೆಲ್ಲ ಇಲ್ಲಿ ಚುನಾವಣೆಯಲ್ಲಿ ಬಂಡವಾಳ ಹಾಕ್ತಾರೆ, ಚುನಾವಣೆಯಲ್ಲಿ ಗೆದ್ದ ಮೇಲೆ ಬಂಡವಾಳ ತೆಗಿತಾರೆ, ಇಷ್ಟೇ ಇವ್ರು ಮಾಡ್ತಾ ಇರೋದು. ಎಷ್ಟೊಂದು ಕೆಲವು ಕಡೆ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳೇ ಇಲ್ಲ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಡಿಲಿವರಿಗೆ ಹೋಗ್ತಾ ಇದಾರೆ, ಅವ್ರು ವಾಪಸ್ ಮನೆಗೆ ಬರ್ತಾ ಇಲ್ಲ, ಹೆಣವಾಗಿ ವಾಪಸ್ ಬರ್ತಾ ಇದ್ದಾರೆ. ಸರಿಯಾಗಿ ಆ ಆಸ್ಪತ್ರೆಗಳು ಸೋರ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳನ್ನು ಉದ್ಧಾರ ಮಾಡೋಕ್ಕಾಗ್ತಾ ಇಲ್ಲ ಇವ್ರ ಕೈಲೇ. ಈಗ ಇದು ಅಂಡರ್ ಪಾಸು. ಉಪಮುಖ್ಯಮಂತ್ರಿಗಳೇ, ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆನೂ ಸ್ವಲ್ಪ ಗಮನ ಹರಿಸಿ. ನೀವು ಬರೇ ಬೆಂಗಳೂರಿಗೆ ಮಾತ್ರ ಅಲ್ಲ ಉಪಮುಖ್ಯಮಂತ್ರಿಗಳು, ಇಡೀ ಕರ್ನಾಟಕಕ್ಕೆ ಉಪ ಮುಖ್ಯಮಂತ್ರಿಗಳು. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ನಮ್ಮ ಕಡೆ ರೋಡ್ ಸರಿ ಇಲ್ಲ, ಬಸ್ಗಳಂತೂ ಇನ್ನೂ ಕುಲ್ಗೆಟ್ಟೋಗಿದ್ದಾವೆ, ಸರ್ಕಾರಿ ಶಾಲೆಗಳಂತೂ ಇನ್ನೂ ಅಧ್ವಾನ ಆಗೋಗಿದ್ದಾವೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ಕಡೆ ಶಾಸಕರಂತೂ ಏನೇನಕ್ಕೂ ಬೇಡವು. ಎರಡು ಎಮ್ಮೆ ಕಟ್ಕೊಂಡ್ರೆ ಒಂದು ಎರಡು ಲೀಟ್ರ್ ಹಾಲಾದ್ರೂ ಕೊಡ್ತವೆ. ಈ ಶಾಸಕರು ಎಮ್ಮೆಗಿಂತ ಕಡಿ, ನಮ್ಮ ಉತ್ತರ ಕರ್ನಾಟಕದವು ಇದಾವಲ್ಲ, ಎಮ್ಮೆಗಿಂತ ಕಡಿ ಅವು, ಏನೇನಕ್ಕೂ ಪ್ರಯೋಜನ ಇಲ್ಲ, ಗೆದ್ದು ಬಿಡ್ತವೆ. ಬಂದು ಬೆಂಗಳೂರಲ್ಲಿ ಒಂದು ಎರಡು ಸೈಡ್ ತಗೊಂಡು ಮನೆ ಕಟ್ಕೊಂಡು ಇಲ್ಲಿ ಎದ್ದು ಬಿಡ್ತವೆ. ಅವು ಬರೋದೆಲ್ಲ ವಾಪಸ್ಸು. ತಿರ್ಗ ನೆಕ್ಸ್ಟ್ ಬರ್ತವೆ ಚುನಾವಣೆ ಬಂದಾಗ. ನೀವೇ ನಮ್ಮ ದೇವರು ಕಾಲಿಗೆ ಬಿದ್ದೆಲ್ಲ ಓಟ್ ಕೇಳಿ ಮತ್ತೆ ಗೆದ್ದು ಮತ್ತೆ ಬೆಂಗಳೂರು ಬಂದು ಮಲ್ಕೊಂತವೆ. ತಿರ್ಗಾ ದೇವ್ರು ಅಂದ್ಬಿಟ್ರೆ ಸಾಕು, ಎಲ್ಲ ಓಟಾಕಿ ಜೈ ಆ ಅಣ್ಣನಿಗೆ ಜೈ, ಈ ಅಣ್ಣನಿಗೆ ಜೈ. ಕೊನೆಗೆ ನಮ್ಮ ಮನೇಲಿ ಹೆಣ್ಮಕ್ಳು ಬಲಿ, ಆಸ್ಪತ್ರೆಗೆ ಬಲಿ ಆಗ್ತಾ ಇದ್ದಾರೆ. ಜನಗಳಿಗೆ ಎಷ್ಟು ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಉತ್ತರ ಕರ್ನಾಟಕದವರು ಜನಗಳೂ ಹಂಗೆ ಇದ್ದಾರೆ, ಶಾಸಕರುಗಳು ಹಂಗೆ ಇದ್ದಾರೆ, ಸಂಸದರು ಹಂಗೆ ಇದ್ದಾರೆ. ಯಾರಿಗೂ ಏನೂ ಬೇಕಾಗಿಲ್ಲ. ಇವಕ್ಕೂ ಅಷ್ಟೇ, ಇವಕ್ಕೂ ಜನಗಳಿಗಂತೂ ಏನೇನೂ ಬೇಡ. ಎಲ್ಲ ಬೆಂಗಳೂರಿಗೆ ಬಂದ್ಬಿಡ್ತವೆ ಕೆಲಸ ಹುಡ್ಕೊಂಡು, ಇಲ್ಲಿ ಏನಾರು ಆಗಿ ಬಾಯ್ ಬಿಡ್ಕೊಂಡು ಕುತ್ಕೊಂತವೆ, ಅಲ್ಲಿ ಓಟ್ ಹಾಕ್ತವೆ ಎಲೆಕ್ಷನ್ ಟೈಮಲ್ಲಿ, ತಿರ್ಗಾ ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಯಾರು ಕೂಡ ಇವತ್ತು ನಮ್ಮೂರ ಕಡೆ ಏನಾರು ಅಭಿವೃದ್ಧಿ ಮಾಡಿ ಏನಾರ ಮಾಡಿ ಅಂತ ಯಾರು ಕೇಳ್ತಾ ಇಲ್ಲ, ಕೇಳೋಕ್ಕೂ ತಯಾರಿಲ್ಲ. ಬರೀ ಇವರು ಯಾವ್ಯಾವ ಜಾತಿಗಳು ತಗೊಂಡು ನಮಗೆ ಏಗ್ ಸೇರಿಸಿ ಬೀಗ್ ಸೇರಿಸಿ ಸೀಗ್ ಸೇರಿಸಿ ಅಂತಂದು ಹೇಳಿ ಊರೂರು ತುಂಬ ಪಾದಯಾತ್ರೆ ಮಾಡ್ಕೊಂಡು ಹೋರಾಟ ಮಾಡ್ತಾರೆ. ಅಯ್ಯೋ ಕೊಪ್ಪಿ ಮುಂಡತ್ತವ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸ ಇಲ್ಲ ಇವತ್ತು. ಹೊರ ರಾಜ್ಯದವ್ರು ಬಂದೆಲ್ಲ ತುಂಬ್ಕೊಂತ ಇದಾರೆ. ಇದನ್ನ ಕೇಳ್ರಯ್ಯ ಅಂದ್ರೆ ನಮ್ಮನ್ನು ಏಗ್ ಸೇರಿಸಿ ಬೀಗ್ ಸೇರಿಸಿ ಸಿ ಸೇರಿಸಿ ಅಂತ ಕೂತ್ಕೊಂಡಿದಾರಲ್ಲ ನೀವೆಲ್ಲ. ಬಸವಣ್ಣನವರ ತತ್ವವಾದಿಗಳು ಅಂತ ಹೇಳ್ತಾ ಇದ್ದೀರಿ, ಇವೆಲ್ಲ ಬರೇ ಸುಳ್ಳು. ಬಸವಣ್ಣನವರು ಯಾವುದೇ ಜಾತಿ ಗೀತಿ ಎಲ್ಲ ಹೇಳಿರ್ಲಿಲ್ಲ. ನಮ್ಮ ಕೈಯಾಕೆ ಲಿಂಗ ಕೊಟ್ಟರು ಪೂಜೆ ಮಾಡ್ಕೊಳ್ಳಿ ಅಂತಂದು. ಅದು ಬಿಟ್ಬಿಟ್ರು ನೀವು ಆ ಶಾಲೆ ಈ ಶಾಲೆ ಪಾ ಶಾಲೆ ಅನ್ಕೊಂಡು ಹೇಳಿ ನಮ್ಮನ್ನ ಏಗ್ ಸೇರ್ಕೊಳ್ರಿ, ಬಿ ಸೇರ್ಸ್ಕೊಳ್ರಿ, ಸಿ ಸೇರ್ಸ್ಕೊಳ್ರಿ ಅಂತ ಕುತ್ಕೊಂತೀರಲ್ಲ. ಮುಂದಿನ ನಿಮ್ಮ ಮಕ್ಕಳಿಗೆ ಕೆಲಸ ಇಲ್ಲ. ಹೊರ ರಾಜ್ಯದವ್ರು ಬಂದು ಇಲ್ಲಿ ತುಂಬ್ಕೊಂಡು ಬೆಂಗಳೂರಲ್ಲಿ ಕರ್ನಾಟಕದಲ್ಲೆಲ್ಲ ಎಲ್ಲ ಬ್ಯಾಂಕಿಗೆ ಹೋದ್ರು ಅವರೇ, ಯಾವ ಬ್ಯಾಂಕಿಗೆ ಹೋದ್ರು ಅವರೇ ಕೆಲಸ ಮಾಡ್ತಾ ಇದಾರೆ, ಯಾವ ಸರ್ಕಾರಿ ಆಸ್ಪತ್ರೆಗೆ ಹೋದ್ರು ಅವರೇ ಕೆಲಸ ಮಾಡ್ತಾ ಇದಾರೆ. ಇನ್ನು ನಿಮ್ಮ ಮಕ್ಕಳನ್ನ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕಪ್ಪ ಹಂಗೆ ಹಿಂಗಂತಂದು ಹೇಳಿ ಕಷ್ಟ ಬಿದ್ದು ಸಾಲ ಮಾಡಿ ಬಡ್ಡಿ ಸಾಲ ತಂದು ಓದಿಸ್ತಾ ಇದ್ದೀರಾ. ಇದೆಲ್ಲ ಬೇಕಾ ನಿಮಗೆ? ಏಕ್ ಸೇರಿಸಿ ಬೀಗ್ ಸೇರಿಸಿ ಅಂತ ಸರ್ಕಾರನ ಕೇಳ್ರಯ್ಯ ಅಂದರೆ ನೀವು ಅಯ್ಯೋ ಒಬ್ಬ ಉತ್ತರ ಕರ್ನಾಟಕದ ಒಬ್ಬನೂ ಸಪೋರ್ಟ್ ಮಾಡ್ತಾ ಇಲ್ಲವಲ್ರಯ್ಯ. ನೀವೆಲ್ಲ ಮನುಷ್ಯರೇನ್ರಯ್ಯ ನೀವೆಲ್ಲ? ಅದೇ ನಾನು ಇಲ್ಲೆಲ್ಲರ ಮಂಡ್ಯ ಜಿಲ್ಲೆನೋ ಹಾಸನನೋ ತುಮಕೂರೋ ಇಲ್ಲ ಮೈಸೂರು ಬಗ್ಗೆ ಮಾತಾಡಿದರೆ ಇಲ್ಲಿರೋ ಜನ ಹೆಗಲ ಮೇಲೆ ಹತ್ಕೊಂಡು ಕುಣಿತಾರ ಕಣ್ರಯ್ಯ. ನೀವೆಲ್ಲ ಏನ್ರಯ್ಯ ಎಷ್ಟೆಲ್ಲ ಬಾಯ್ ಬಡ್ಕಂದ್ರು ಏನೂ ಪ್ರಯೋಜನ ಇರಲ್ಲಯ್ಯ. ಕತ್ತೆ ಮುಂದೆ ಕಿನ್ನೂರು ವರ್ಷಕೊಂಡ್ರಂಗಲ್ಲ ನೀವೆಲ್ಲ ಉತ್ತರ ಕರ್ನಾಟಕದವ್ರು. ನಾನು ಒಬ್ಬ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾ ಇದ್ದೀನಿ, ನಾವಿವತ್ತು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರೋ ಪರಿಸ್ಥಿತಿ ಇದೆ. ಇವತ್ತೆಲ್ಲ ಅಪ್ಪ ಅಮ್ಮ ಹೆಂಡ್ರು ಮಕ್ಕಳನ್ನೆಲ್ಲ ಊರಲ್ಲಿ ಬಿಟ್ಟು ಇಲ್ಲಿ ಕೆಲ್ಸಕ್ಕೆ ಬಂದು ನಾವು ಆರು ತಿಂಗಳಿಗೋ ಮೂರು ತಿಂಗಳಿಗೋ ಊರಿಗೆ ಹೋಗ್ಬೇಕು. ಇದು ಬೇಕಾ? ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆ ಯಾವುದು ಅಭಿವೃದ್ಧಿ ಆಗೋದು ಬೇಡವಾ? ಅದು ಯೋಗ್ಯತೆ ಇಲ್ವ ಹಂಗಾರೆ ಉತ್ತರ ಕರ್ನಾಟಕದಲ್ಲಿ? ಗದಗು, ಗುಲ್ಬರ್ಗ, ಬೆಳಗಾಮು, ಬಳ್ಳಾರಿ, ಬಿಜಾಪುರ, ಬೀದರು, ರಾಯಚೂರು ಎಂತೆಂಥ ಜಿಲ್ಲೆಗಳು ಇದ್ದಾವೆ. ಇವನ್ನೆಲ್ಲ ಅಭಿವೃದ್ಧಿ ಮಾಡೋಕ್ಕಾಗದೆ ನೀವೆಲ್ಲ ಚುನಾವಣೆಯಲ್ಲಿ ಗೆದ್ದು ಗೆದ್ದು ದುಡ್ಡು ಮಾಡ್ಕೊಳ್ಳೋಕ್ಕೆ ಬೆಂಗಳೂರಿಗೆ ಬರ್ತೀರಾ? ಇವು ಕೊಪ್ಪಿ ಮುಂಡತ್ತವ ನಮ್ಮ ಜನ ಇನ್ನೂರು ಮುನ್ನೂರು ಕೊಟ್ಟರೆ ಪುಟ್ಕೋಸಿ ಅಂಜಲ್ ಕಾಸಿಗೆ ಓಟ್ ಹಾಕಿ ನಾಳೆ ಇಲ್ಲಿಗೆ ಬರ್ಬೇಕು ನಾವು ಕೆಲಸ ಹುಡ್ಕೊಂಡು ಎಲ್ಲರೂ. ಮತ್ತೆ ಇನ್ಯಾಕೆ ಎಲ್ಲರೂ ಬೆಂಗಳೂರಿಗೆ ಬಂದ್ಬಿಡ್ರಿ, ಎಲ್ಲ ಊರುಗಳು ಖಾಲಿ ಮಾಡ್ಕೊಂಡತ್ತಾಗೆ. ಇನ್ಯಾಕೆ ಆ ಊರಿಗೆ ಹೋಗ್ತೀರಿ? ಎಲ್ಲ ಹಬ್ಬ ಹುಣ್ಣಿಮೆ ಎಲ್ಲ ಇಲ್ಲೇ ಮಾಡ್ಕೊಂಡಿರೋಣ, ಸುಮ್ಮನೆ ಯಾಕೆ ಊರಿಗೆ ಹೋಗ್ಬೇಕು? ಇವೆಲ್ಲ ಬೇಕಾ ನಮಗೆಲ್ಲ? ಯಾಕೆ ಎಲ್ಲ ಬಂದ್ಬಿಡ್ರಿ ಎಲ್ಲರೂ ಇಲ್ಲಿ ಖಾಲಿ ಮಾಡ್ಕೊಂಡು ಬರ್ರಯ್ಯ ಬೆಂಗಳೂರಿಗೆ ಸುಮ್ಮನೆ ತಗೆ. ಯಾಕ್ರಯ್ಯ ಊರಲ್ಲಿ ಇರ್ತೀರಾ? ಎಲ್ಲ ಕರ್ಕೊಂಬಂದು ಇಲ್ಲೆಲ್ಲ ಗುಡಿಸ್ಲ ಪಡಿಸ್ಲ ಹಾಕೊಂಡು ಇನ್ಯಾವನ ಎಮ್ ಎಲ್ ಎ ಬಂದು ಆ ಗುಡಿಸ್ಲನ ಅವನಿಗೆ ರಾತ್ರಿ ಕನಸು ಬಿದ್ದಾಗ ಬಂದು ಉಳಿಸ್ತಾನೆ. ಅವಾಗ ಲೋ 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 ಅಂತ ಬಾಯ್ ಬಡ್ಕೊಂಡು ಕುತ್ಕೊಂಬಂತ್ರಿ. ಅವಾಗ ಮಾತ್ರ ಕಷ್ಟ ಗೊತ್ತಾಗುತ್ತೆ. ಆ ಚುನಾವಣೆ ಓಟ್ ಹಾಕುವಾಗ ನಿಮ್ಗೆ ಏನೂ ಕಷ್ಟ ಗೊತ್ತಾಗಲ್ಲ. ಕೇಳಿದ್ರೆ ಹೇಳಕ್ ಹೋದ್ರೆ ಇವನು ಹುಚ್ಚ, ತಲೆ ಕಟ್ಬಿಡುತ್ತೆ, ಮಾಡೋ ಕೆಲಸ ಇಲ್ಲ ಅಂತಾನೆ. ನಮಗೂ ಕೆಲಸ ಇದೆ ಕಣ್ರಯ್ಯ, ವಿಡಿಯೋ ಮಾಡಿಬಿಟ್ಟೆ ಕೆಲ್ಸಕ್ಕೆ ಹೋಗೋದು. ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಪೂರ್ತಿ ದಿನನೂ ಇದರಲ್ಲೇ ಮುಳುಗೋಗಲ್ಲ. ಅರ್ಥ ಮಾಡ್ಕೊಳ್ಳಿ, ಬೇಕಾದಷ್ಟು ಸಮಸ್ಯೆಗಳಿವೆ ಉಪಮುಖ್ಯಮಂತ್ರಿಗಳೇ. ಇದು ಎಲ್ಲ ಬಿಟ್ಟುಬಿಟ್ಟು ಬೇರೆ ರಸ್ತೆಗಳನ್ನು ರಿಪೇರಿ ಮಾಡಿಸಿ, ಆಸ್ಪತ್ರೆಗಳನ್ನು ಉದ್ಧಾರ ಮಾಡಿ, ಸರ್ಕಾರಿ ಶಾಲೆಗಳನ್ನು ಉದ್ಧಾರ ಮಾಡಿ. ಈ ಥರ ಎಲ್ಲ ಇದು ಬೇಕಾ ಇವಾಗ? ಬೆಂಗಳೂರು ಬೆಂಗಳೂರವರು ದಯವಿಟ್ಟು ಕೇಳಿ, ಬೇಕಾ ಇದು? ನೀವೆಲ್ಲ ಏನು ಮಾಡ್ತಾ ಇದ್ರಿ? ಇದನ್ನೆಲ್ಲ ಕೇಳೋಕ್ಕಾಗೋದಿಲ್ವಾ? ಅಯ್ಯೋ ಶಿವ ಶಿವ, ಸತ್ಯ ಹೇಳ್ಬೇಕು ಅಂತೀರ, ಸತ್ಯ ಹೇಳಿದ್ರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ನಿಲ್ಲಿಸ್ತಿರಲ್ಲ, ಇದು ಯಾವ ನ್ಯಾಯ ರೀ, ಇದು ಯಾವ ಕಾನೂನು ರೀ? ಇದಕ್ಕೋಸ್ಕರ ಸಂವಿಧಾನ ಬರೆದ್ರೆ ಕಷ್ಟ ಬಿದ್ದು ಎಂಟೆಂಟು ತಿಂಗಳು. ಅಯ್ಯೋ ಶಿವ ಶಿವ ಭಗವಂತ, ಎಲ್ಲರನ್ನು ನೀನೇ ಕಾಪಾಡಪ್ಪ. ಈ ಪ್ರಕೃತಿ ತಾಯಿ ಮಡಿಲಲ್ಲಿ ನಿಂತ್ಕೊಂಡು ಕೇಳ್ಕೊಂತ ಇದೀನಿ, ಎಲ್ಲರೂ ಬದಲಾವಣೆಯಾಗಿ ಬದಲಾವಣೆಯಾಗಿ. ಇದು ಮಾತಾಡಿದ್ದು ನನಗೋಸ್ಕರ ಅಲ್ಲ, ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ನನ್ನ ತೆವಲಿಗೋಸ್ಕರ ಅಲ್ಲ, ನನ್ನ ಒಬ್ಬನಿಗೋಸ್ಕರ ಅಲ್ಲ, ಇಡೀ ಕರ್ನಾಟಕದ ಜನತೆಗೋಸ್ಕರ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.